ಹಾಯ್ ಹಲೋ ಸ್ನೇಹಿತರೆ, welcome back to my channel. ನಾಳೆ ಮಂಗಳವಾರ ಅಮಾವಾಸ್ಯೆ ಇದೆ. ಹಾಗಾಗಿ ಮಂಗಳವಾರ ಅಮಾವಾಸ್ಯೆ ಬಂದಿರೋದ್ರಿಂದ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಈ ಒಂದು ವಸ್ತುವನ್ನು ಆಂಜನೇಯ ಸ್ವಾಮಿ ಪಾದದ ಹತ್ರ ಇಟ್ಟು ನಾವು ಅದನ್ನು ತೊಗೊಂಬಂದು ಮನೆಯ ಹೆಬ್ಬಾಗಿಲಿಗೆ ಅಂದರೆ ಮೇನ್ ಡೋರ್ ಮೇಲೆ ಕಟ್ಟೋದ್ರಿಂದ ನಮ್ಮ ಮನೆಗೆ ಯಾವುದೇ ರೀತಿಯ ದುಷ್ಟ ಶಕ್ತಿಗಳ ಕಾಟ ಇರಲ್ಲ. ಹಾಗೆಯೇ ನಮ್ಮ ಮನೆಗೆ ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿನೂ ಇರುತ್ತೆ. ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸಿ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಗೆಯೇ ದುಡ್ಡಿನ ಮಳೆಯನ್ನೇ ಸುರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ವಸ್ತು ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನಾಳೆ ಮಂಗಳವಾರ ಅಮಾವಾಸ್ಯೆ ಬಂದಿರೋದ್ರಿಂದ ತುಂಬಾ ಪವರ್ಫುಲ್ ಡೇ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಸ್ನಾನ ಆದ ನಂತರ ಶ್ರೀಗಂಧ ಅರಿಶಿಣವನ್ನು ಮಿಕ್ಸ್ ಮಾಡಿಕೊಂಡು ಮನೆಯ ಹೆಬ್ಬಾಗಿಲಿಗೆ ಮೇನ್ ಡೋರ್ ಮೇಲೆ ಯಾವ ಒಂದು ನಂಬರನ್ನು ಬರಿಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅಮಾವಾಸ್ಯೆ ಮಂಗಳವಾರ ಬಂದಿದೆ, ಯಾರೂ ಮಿಸ್ ಮಾಡಬೇಡಿ ಸ್ನೇಹಿತರೆ. ಇಂತಹ ದಿನಕ್ಕೋಸ್ಕರ ಮತ್ತೆ ತುಂಬ ದಿನಗಳ ಕಾಲ ಕಾಯಬೇಕಾಗತ್ತೆ. ಹಾಗಾಗಿ ನಮಗೆ ನಾಳೆ ದಿನ ತುಂಬಾ ಒಳ್ಳೆಯ ದಿನ. ಹಾಗಾಗಿ ನಾಳೆ ಈ ಎರಡೂ ಕೆಲಸಗಳನ್ನು ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗಾಗಿ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಮಂಗಳವಾರ ಅಮಾವಾಸ್ಯೆ ಬಂದಿರೋದ್ರಿಂದ ಆಂಜನೇಯ ಸ್ವಾಮಿಯ ವಾರ ಅಂತ ಕೂಡ ಹೇಳ್ಬೋದು. ಆಂಜನೇಯ ಸ್ವಾಮಿಗೆ ನಾವು ವಿಶೇಷವಾಗಿ ಪೂಜೆ ಮಾಡಬೇಕಾಗಿರೋದು ಮಂಗಳವಾರ, ವೆಂಕಟೇಶ್ವರ ಸ್ವಾಮಿಗೆ ಶನಿವಾರ. ಆದರೆ ತುಂಬ ಜನ ಶನಿವಾರದ ದಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾರೆ. ತುಂಬಾ ಶ್ರೇಷ್ಠವಾದ ದಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಯಾವ ದಿನ ಹೋಗಬೇಕು ಅನ್ನೋದಾದರೆ ಮಂಗಳವಾರ ತುಂಬಾ ಶ್ರೇಷ್ಠ. ಹಾಗಾಗಿ ನಾಳೆ ಅದರಲ್ಲೂ ನಮಗೆ ಅಮಾವಾಸ್ಯೆ ಬಂದಿದೆ. ಈ ಕೇಸರಿ ಕುಂಕುಮ ಆಂಜನೇಯ ಸ್ವಾಮಿಗೆ ತುಂಬಾ ಪ್ರಿಯವಾದದ್ದು ಕೇಸರಿ ಕುಂಕುಮ. ಹಾಗಾಗಿ ಒಂದು ಡಬ್ಬಿ ಆಗಷ್ಟು ನೀವು ಕೇಸರಿ ಕುಂಕುಮವನ್ನು ತೊಗೊಂಬರ್ಬೇಕಾಗತ್ತೆ. ಎಲ್ಲ ಅರಿಶಿನ ಕುಂಕುಮದ ಅಂಗಡಿಗಳಲ್ಲೂ ಸಿಗುತ್ತೆ, ಹಾಗೆಯೇ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಇವತ್ತು ಕೂಡ ನೀವು ತೊಗೊಂಬಂದು ಇಟ್ಕೊಬೋದು, ಅಥವಾ ನಾಳೆ ಸ್ನಾನ ಮಾಡಿ ನೀವು ಅಂಗಡಿಗೆ ಹೋಗಿ ತೊಗೊಂಬಂದು ನಂತರ ನೀವು ದೇವಸ್ಥಾನಕ್ಕೂ ಕೂಡ ತೊಗೊಂಡೋಗ್ಬೇಕಾಗತ್ತೆ. ಒಂದು ಚಿಕ್ಕ ಡಬ್ಬಿ ತೊಗೊಂಬಂದರೆ ಸಾಕು ಸ್ನೇಹಿತರೆ. ಒಂದು ಚಿಕ್ಕ ಡಬ್ಬಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನೀವು ಈ ಕೇಸರಿ ಕುಂಕುಮವನ್ನು ಕೊಟ್ಟು ಆಂಜನೇಯ ಸ್ವಾಮಿ ಪಾದದ ಹತ್ರ ಇಟ್ಟು ನೀವು ಪೂಜೆಯನ್ನು ಮಾಡಿಸ್ಕೊಂಡು ಮನೆಗೆ ತೊಗೊಂಬರ್ಬೇಕಾಗತ್ತೆ. ಅಲ್ಲಿ ಪುರೋಹಿತರಿಗೆ ಹೇಳಿದ್ರೆ ಅವರು ಪಾದದ ಹತ್ರ ಇಟ್ಟು ಪೂಜೆ ಮಾಡಿಕೊಡ್ತಾರೆ. ಅದನ್ನು ನೀವು ಮನೆಗೆ ತೊಗೊಂಬಂದು ನೀವು ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕಾಗತ್ತೆ. ಕೆಂಪು ಬಟ್ಟೆ ಯಾವಾಗಲೂ ಹೊಸ ಬಟ್ಟೆಯಲ್ಲೇ ಕಟ್ಟಬೇಕು. ಈ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಚಿಕ್ಕ ಬಟ್ಟೆ ಇದ್ದರೆ ಸಾಕು. ಇದನ್ನು ನಾನು ಈ ರೀತಿಯಾಗಿ ಬಟ್ಟೆಯಲ್ಲೇ ದಾರವನ್ನು ಸ್ವಲ್ಪ ದಾರವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಥರ ನಾನು ಇಲ್ಲಿ ಚಿಕ್ಕ ಡಬ್ಬಿ ನೋಡಿ, ಇಷ್ಟು ಡಬ್ಬಿ ತೊಗೊಂಬಂದರೆ ಸಾಕು. ಇದರಲ್ಲಿ ನಾನು ಕೇಸರಿ ಕುಂಕುಮವನ್ನು ತೊಗೊಂಬಂದಿದ್ದೀನಿ. ನೀವು ಇವತ್ತು ಬೇಕಾದರೂ ತರ್ಬೋದು ಅಥವಾ ನಾಳೆ ಬೇಕಾದರೂ ತೊಗೊಂಬರ್ಬೋದು. ಈ ಕೇಸರಿ ಕುಂಕುಮ ಏನಿದೆಯಲ್ಲ, ನೀವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ತೊಗೊಂಬಂದಿರ್ತೀರಲ್ಲ, ಈ ಕೇಸರಿ ಕುಂಕುಮವನ್ನು ಈ ಬಟ್ಟೆಯಲ್ಲಿ, ಕೆಂಪು ಬಟ್ಟೆಯಲ್ಲಿ ಸ್ವಲ್ಪ ಹಾಕಬೇಕಾಗತ್ತೆ. ಪೂರ್ತಿ ಏನು ಹಾಕಕ್ಕೆ ಹೋಗಬೇಡಿ.
ಡೈಲಿ ಅಲ್ಲೇನು ಪೂಜೆ ಮಾಡಿಸ್ಕೊಂಡ್ಬಂದಿರ್ತೀರ, ಡೈಲಿ ಪೂಜೆ ಮಾಡೋ ಟೈಮಲ್ಲಿ ನೀವು ಹಣೆಗೆ ಧಾರಣೆನೂ ಕೂಡ ಮಾಡ್ಕೊಬೋದು. ಅಂದರೆ ಹಣೆಗೆ ಬಟ್ಟಿಟ್ಕೊಳ್ಳೋದನ್ನು ಮಾಡ್ಬೋದು. ಇನ್ನು ನಾವು ಈ ಕೇಸರಿ ಕುಂಕುಮವನ್ನು ಈ ರೀತಿಯಾಗಿ ಕೆಂಪು ಬಟ್ಟೆಯಲ್ಲಿ ಹಾಕಿ ಇದನ್ನು ಗಂಟು ಕಟ್ಟಬೇಕಾಗತ್ತೆ. ಗಂಟು ಕಟ್ಟಿ ನೀವು ದೇವ್ರ ಮನೇಲಿ ಇಟ್ಟು ಇದಕ್ಕೆ ಪೂಜೆಯನ್ನು ಮಾಡಬೇಕು. ಮೊದಲು ನೀವು ಈ ಗಂಟಿಗೂ ಕೂಡ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಪೂಜೆ ಮಾಡಿ ನಂತರ ತೊಗೊಂಡೋಗಿ ಯಾವ ಟೈಮಲ್ಲಾದರೂ ಪರವಾಗಿಲ್ಲ, ನಾಳೆ ಬೆಳಗ್ಗೆಯಿಂದ ರಾತ್ರಿ ತನಕ ಯಾವ ಟೈಮಲ್ಲಿ ಬೇಕಾದರೂ ಕಟ್ಬೋದು. ಇದೇ ಟೈಮಲ್ಲಿ ಕಟ್ಟಬೇಕು ಅಂತ ಇಲ್ಲ ಸ್ನೇಹಿತರೆ, ಯಾವ ಟೈಮಲ್ಲಾದರೂ ಪರವಾಗಿಲ್ಲ. ಮನೆಯಿಂದ ಹೊರಗಡೆ ಹೋಗಿ ಹೊರಗಡೆ ನೀವು ಮನೆ ಮೇನ್ ಡೋರ್ ಇದೆಯಲ್ಲ, ಮೇನ್ ಡೋರ್ಗೆ ನೀವು ಮೇಲ್ಗಡೆ ಭಾಗದಲ್ಲಿ ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಕಟ್ಟೋದ್ರಿಂದ ಯಾವುದೇ ದುಷ್ಟ ಶಕ್ತಿಗಳು ನಮ್ಮ ಮನೆಗೆ ಬರಲ್ಲ, ನಮ್ಮ ಮನೆಗೆ ರಕ್ಷಣೆ ಅನ್ನೋದು ಇದು ಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೇಲಿ ಯಾವುದೇ ಒಂದು ಗಲಾಟೆಗಳಾಗಲಿ ಅಥವಾ ಏನೇ ಒಂದು ಹಣದ ಸಮಸ್ಯೆ ಇದ್ರೂ ಬಗೆಹರಿಯುತ್ತೆ. ಡೈಲಿ ಇದ್ರ ಕೆಳಗಡೆ ನಾವು ಓಡಾಡ್ತಾ ಇರ್ತೀರಿ, ನಮ್ಮ ರಕ್ಷಣೆ ಅನ್ನೋದು ಈ ಕುಂಕುಮ ನೀಡುತ್ತೆ. ಹಾಗಾಗಿ ಈ ಸಾರಿ ಬಂದಿರುವಂಥದ್ದು ನಮಗೆ ಮಂಗಳವಾರ ಬಂದಿದೆ. ಹಾಗಾಗಿ ನೀವು ಈ ಕೇಸರಿ ಕುಂಕುಮವನ್ನು ಈ ರೀತಿಯಾಗಿ ನೀವು ಮನೆ ಬಾಗಿಲಿಗೆ ಕಟ್ಟೋದ್ರಿಂದ ನಿಮ್ಮ ಮನೆಗೆ ರಕ್ಷಣೆ ಅನ್ನೋದು ಸಿಗುತ್ತೆ. ನೋಡಿ, ಆಂಜನೇಯ ಸ್ವಾಮಿಯ ಕೇಸರಿ ಕುಂಕುಮಕ್ಕೆ ತುಂಬಾ ಪವರ್ ಇರುತ್ತೆ. ಹಾಗಾಗಿ ಈ ರೀತಿಯ ನಾವು ಪೂಜೆ ಮಾಡಿಸ್ಕೊಂಬಂದು ಮನೆ ಬಾಗಿಲಿಗೆ ಕಟ್ಟೋದ್ರಿಂದ ನಮ್ಮ ಮನೆಗೆ ಯಾವುದೇ ಥರದ ನೆಗೆಟಿವ್ ಎನರ್ಜಿ ಬರಲ್ಲ, ದುಷ್ಟ ಶಕ್ತಿಗಳು ಬರಲ್ಲ, ಮಾಟ ಮಂತ್ರ ಅನ್ನೋದು ಹತ್ರನೂ ಸುಳಿಯಲ್ಲ ಸ್ನೇಹಿತರೆ. ಈ ರೀತಿಯಾಗಿ ನೀವು ಮಂಗಳವಾರ ಅಮಾವಾಸ್ಯೆ ಬಂದಿರೋದ್ರಿಂದ ಮಿಸ್ ಮಾಡದೆ ನೀವು ಈ ರೀತಿಯಾಗಿ ಮಾಡಿ. ಮನೆಯ ಮೇನ್ ಡೋರ್ಗೆ ನಾವು ಸ್ವಸ್ತಿಕನ್ನು ಯಾವ ರೀತಿಯಾಗಿ ಬರೀಬೇಕು, ಸ್ವಸ್ತಿಕನ್ನು ಬರೆಯೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಸ್ವಸ್ತಿಕನ್ನು ನಾವು ಸರಿಯಾದ ರೀತಿಯಲ್ಲಿ ಬರೀಬೇಕು, ಯಾವುದೇ ರೀತಿಯ ತಪ್ಪಾಗಿ ನಾವು ಬರೀಬಾರ್ದು. ಇನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಸ್ವಸ್ತಿಕ್ ಚಿಹ್ನೆಗೆ ಬಹಳನೇ ಪ್ರಾಮುಖ್ಯತೆ ಇದೆ. ಯಜ್ಞ, ಯಾಗ, ಹವನ, ಹಬ್ಬ ಮೊದಲಾದ ಶುಭಾರಂಭಗಳಲ್ಲೂ ಕೂಡ ನಾವು ಸ್ವಸ್ತಿಕ್ ಚಿಹ್ನೆಯನ್ನು ಬರೀತೀರಿ. ಈ ಚಿಹ್ನೆಯು ಕೇವಲ ಶುಭದ ಪ್ರತೀಕವಷ್ಟೇ ಅಲ್ಲ, ಮನೆಯ ಮುಂದೆ ಇದನ್ನು ಬರೆಯೋದ್ರಿಂದ ಸಕಾರಾತ್ಮಕ ಶಕ್ತಿ ಕೂಡ ತುಂಬುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯೋದ್ರಿಂದ ದೇವತೆಗಳು ಕೂಡ ಸಂತುಷ್ಟರಾಗ್ತಾರೆ. ಈ ಚಿಹ್ನೆಯನ್ನು ಬರೆಯೋದ್ರಿಂದ ಕೈಗೊಂಡಿರುವ ಕೆಲಸಗಳು ಲಾಭವನ್ನು ಕೂಡ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಸ್ವಸ್ತಿಕ್ ಚಿಹ್ನೆಯನ್ನು ಮೇನ್ ಡೋರ್ ಮೇಲೆ ಬರೆಯೋದ್ರಿಂದ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ತುಂಬಿರುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ ನೀವೇನಾದರೂ ಸಂಕಲ್ಪವನ್ನು ಮಾಡಿಕೊಂಡು ಬರೆದ್ರೆ ಎಲ್ಲ ಶುಭ ಕಾರ್ಯಗಳು ಕೂಡ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಇಷ್ಟೊಂದು ಮಹತ್ವ ಇರುವ ಈ ಸ್ವಸ್ತಿಕ್ ಚಿಹ್ನೆಯ ಅರ್ಥವೇನು, ಅದರಿಂದ ಸಿಗೋ ಲಾಭಗಳೇನು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಸ್ತಿಕ್ ಪದವು ಮೂರು ಪದಗಳ ಜೋಡಣೆಯಿಂದ ಆಗಿದೆ ಅಂತಲೇ ಹೇಳ್ಬೋದು. ಸ ಎಂದರೆ ಮಂಗಳಕರ, ಅಸ್ ಎಂದರೆ ಅಸ್ತಿತ್ವ ಮತ್ತು ಕ ಎಂದರೆ ಮಾಡುವವರು. ಆದ್ದರಿಂದ ಈ ಪದದ ಸಂಪೂರ್ಣ ಅರ್ಥವು ಮಂಗಳಕರವನ್ನು ಉಂಟು ಮಾಡುವುದು ಎಂಬುದಾಗಿ. ಗ್ರಂಥಗಳಲ್ಲಿ ಇದನ್ನು ಪ್ರಥಮ ಪೂಜ್ಯ ಗಣಪತಿಯ ಸಂಕೇತ ಅಂತಲೂ ಪರಿಗಣಿಸಲಾಗುತ್ತೆ. ಆದ್ದರಿಂದ ಪೂಜೆಯಲ್ಲಿ ಮೊದಲು ನಾವು ಗಣೇಶನನ್ನು ಪೂಜಿಸುವಂತೆಯೇ ಮಂಗಳಕರ ಕೆಲಸಗಳನ್ನು ಪ್ರಾರಂಭಿಸುವ ಮೊದಲು ನಾವು ಸ್ವಸ್ತಿಕ್ ಚಿಹ್ನೆಯನ್ನು ಬರೀತೀರಿ. ಹಾಗಾಗಿ ಸ್ವಸ್ತಿಕ್ ಚಿಹ್ನೆಯನ್ನು ಸರಿಯಾದ ರೀತಿಯಲ್ಲಿ ಯಾವ ರೀತಿಯಾಗಿ ಬರಿಬೇಕು ಅಂತ ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ರಂಗೋಲಿಯಲ್ಲಿ ಬರೆದಿದ್ದೀನಿ. ನೀವು ಶ್ರೀಗಂಧ ಮತ್ತು ಅರಿಶಿಣವನ್ನು ಮಿಕ್ಸ್ ಮಾಡಿಕೊಂಡು ಬರಿಬೇಕಾಗತ್ತೆ. ಯಾವ ರೀತಿಯಾಗಿ ಬರಿಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಈ ರೀತಿಯಾಗಿ ಪ್ಲಸ್ ಮಾರ್ಕಲ್ಲಿ ಬರೆದು ನೀವು ಈ ರೀತಿಯಾಗಿ ಬರೀತಾರೆ. ಇದು ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಬರಿಬಾರ್ದು. ನಾವು ಪ್ಲಸ್ ಹಾಕಿ ಬರೆಯೋದಾಗಲಿ ಅಥವಾ ಇಂಟು ಹಾಕಿ ಬರೆಯೋದಾಗಲಿ ಯಾವುದೇ ಕಾರಣಕ್ಕೂ ಈ ರೀತಿಯ ಸ್ವಸ್ತಿಕನ್ನು ಬರಿಬಾರ್ದು. ಮತ್ತು ಸ್ವಸ್ತಿಕನ್ನು ಬರೆದ ಮೇಲೆ ನಾವು ಎರಡೂ ಸೈಡಲ್ಲಿ ಈ ರೀತಿಯಾಗಿ ಎರಡು ಗೆರೆಗಳನ್ನು ಹಾಕಲೇಬೇಕಾಗತ್ತೆ. ಬರೀ ಸ್ವಸ್ತಿಕನ್ನು ಯಾವತ್ತೂ ಹಾಕಬಾರ್ದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಪ್ಲಸ್ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಸ್ವಸ್ತಿಕ್ ಬರೆದ್ರೆ ಇದನ್ನು ತಪ್ಪು, ಈ ರೀತಿಯಾಗಿ ಬರೀಬಾರ್ದು. ಇನ್ನು ಸ್ವಸ್ತಿಕನ್ನು ಸರಿಯಾದ ರೀತಿಯಲ್ಲಿ ಯಾವ ರೀತಿಯಾಗಿ ಬರಿಬೇಕು ಅಂತಲೂ ನಾನು ಇಲ್ಲಿ ನೆಕ್ಸ್ಟು ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಬರೀಬೇಕಾಗತ್ತೆ. ಮೊದಲು ನಾವು ಈ ರೀತಿಯಾಗಿ 5 ಬರೀತಿರಲ್ಲ, 5 ಬರೆಯೋ ರೀತಿಯಲ್ಲಿ ನಾವು ಬರೀಬೇಕಾಗತ್ತೆ. ಇದು ಸರಿಯಾದ ರೀತಿ ಅಂತಂದರೆ ನಾವು ಈ ರೀತಿಯಾಗಿ ಸ್ವಸ್ತಿಕನ್ನು ಬರಿಬೇಕು. ನಾವು ಪ್ಲಸ್ ಬರೆದು ಯಾವುದೇ ಕಾರಣಕ್ಕೂ ಸ್ವಸ್ತಿಕ್ ಆ ರೀತಿಯಾಗಿ ಬರಿಬಾರ್ದು. ನೀವು ಒಂದ್ಸರಿ ಬುಕ್ಕಲ್ಲೆಲ್ಲ ಟ್ರೈ ಮಾಡಿ, ಈ ರೀತಿಯಾಗಿ ಬರುತ್ತೆ. ನಂತರ ಇಲ್ಲಿ 4 ಡಾಟ್ ಇಡ್ತೀರಲ್ಲ, ಆ 4 ಡಾಟು ಕುಂಕುಮದಿಂದ ಇಡಬೇಕಾಗತ್ತೆ. ಈ ಸ್ವಸ್ತಿಕನ್ನು ನೀವು ಶ್ರೀಗಂಧ ಮತ್ತು ಅರಿಶಿಣದಿಂದ ಬರೆದು ನೀವು 4 ಡಾಟ್ ಬರುತ್ತಲ್ಲ, ಅದನ್ನು ಕುಂಕುಮದಿಂದ ಬರೆದು ನೀವು ಎರಡೂ ಕಡೆ ನಾವು ಎರಡೆರಡು ಲೈನ್ಗಳನ್ನು ಹಾಕಬೇಕಾಗತ್ತೆ. ಇದು ಸರಿಯಾದ ರೀತಿ. ಈ ರೀತಿ ನೀವು ಬರಿಬೇಕಾಗತ್ತೆ. ಸ್ವಸ್ತಿಕನ್ನು ಯಾವಾಗಲೂ ಈ ರೀತಿಯೇ ಬರಿಬೇಕು ನೋಡಿ ಸ್ನೇಹಿತರೆ. ನಾಳೆ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯ ದಿನ ನೀವು ಬೆಳಗ್ಗೆ ಸ್ನಾನ ಆದ ನಂತರ ಅರಿಶಿಣ ಮತ್ತು ಶ್ರೀಗಂಧವನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಸ್ವಸ್ತಿಕನ್ನು ಬರಿಬೇಕು. ಸ್ವಸ್ತಿಕನ್ನು ಯಾವ ಯಾವ ಜಾಗದಲ್ಲಿ ಬರಿಬೇಕು ಅನ್ನೋದಾದರೆ, ಸ್ವಸ್ತಿಕ್ ಚಿಹ್ನೆಯನ್ನು ಯಾವ ಯಾವ ಜಾಗದಲ್ಲಿ ಬರಿಬೇಕು, ಹಾಗೆಯೇ ಇದರಿಂದ ಲಾಭ ಏನು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಸ್ತಿಕ್ ಚಿಹ್ನೆಯನ್ನು ಕಿಜೋರಿ ಅಂತಂದರೆ ನೀವು ಹಣ ಇರಿಸುವ ಪೆಟ್ಟಿಗೆಯ ಮೇಲೆ ಬರಿಬೇಕಾಗತ್ತೆ. ಅಥವಾ ನೀವು ಕಬೋರ್ಡ್ ಇರುತ್ತಲ್ಲ, ಕಬೋರ್ಡ್ ಮೇಲೇನೂ ನೀವು ಈ ರೀತಿಯಾಗಿ ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕು. ಈ ರೀತಿಯಾಗಿ ಬರೆಯೋದ್ರಿಂದ ಹಣದ ಕೊರತೆ ದೂರ ಆಗುತ್ತೆ ಮತ್ತು ಕಿಜೋರಿ ಎಂದಿಗೂ ಖಾಲಿ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹಳದಿ ಸ್ವಸ್ತಿಕ್ ಚಿಹ್ನೆಯನ್ನು ಮನೆಯಲ್ಲಿ ಬರೆಯೋದ್ರಿಂದ ಶುಭವನ್ನು ತರುತ್ತೆ ಅಂತಲೇ ಹೇಳ್ಬೋದು. ಮನೆಯ ಬಾಗಿಲಲ್ಲಿ ಬರೆಯೋದ್ರಿಂದ ಶುಭ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ನೀವು ಮನೆಯ ದೇವರ ಕೋಣೆಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯೋದ್ರಿಂದ ತುಂಬಾ ಮಂಗಳಕರ ಅಂತಲೂ ಹೇಳ್ಬೋದು. ಇದು ಸಕಾರಾತ್ಮಕ ಪರಿಣಾಮವನ್ನು ಕೂಡ ಬೀರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಸ್ವಸ್ತಿಕ್ ಚಿಹ್ನೆ ಇದ್ದರೆ ಅನೇಕ ರೀತಿಯ ಕಾಯಿಲೆಗಳಿಂದ ಪರಿಹಾರ ಸಿಗುತ್ತೆ ಅಂತ ಕೂಡ ಹೇಳ್ಬೋದು. ಇನ್ನು ಮನೆಯಲ್ಲಿ ಸಂತೋಷ, ಶಾಂತಿ ಕೂಡ ನೆಲೆಸುತ್ತೆ. ಆದರೆ ಹಳದಿ ಬಣ್ಣದಲ್ಲಿ ಬರೆದ್ರೆ ಸ್ವಸ್ತಿಕ್ ಚಿಹ್ನೆಯು ಎಲ್ಲ ಸಂದರ್ಭದಲ್ಲಿಯೂ ಮಂಗಳಕರವಾಗಿರುತ್ತೆ ಅಂತ ಕೂಡ ಹೇಳ್ಬೋದು. ಈ ಸ್ವಸ್ತಿಕ್ ಚಿಹ್ನೆಯನ್ನು ಮನೆಯಲ್ಲಿರುವುದು ಲಕ್ಷ್ಮೀ ದೇವಿಯ ಆಶೀರ್ವಾದವೂ ಕೂಡ ಸಿಗುತ್ತೆ. ನಕಾರಾತ್ಮಕ ಪ್ರಭಾವವನ್ನು ದೂರ ಮಾಡಿ ಧನಾತ್ಮಕ ಶಕ್ತಿ ಮನೆಯೊಳಗೆ ಹರಿಯುವಂತೆ ಕೂಡ ಮಾಡುತ್ತೆ. ಇವರ ಮನೆಯಲ್ಲೂ ಕೂಡ ಸ್ವಸ್ತಿಕ್ ಚಿಹ್ನೆಯನ್ನು ಬರೀತೀರಿ. ಇನ್ನು ಅಡುಗೆ ಮನೆಯಲ್ಲಿ ಸ್ಟೌವ್ ಹಿಂದೆ ಕೂಡ ಟೈಲ್ಸ್ ಇರುತ್ತಲ್ಲ, ಆ ಜಾಗದಲ್ಲೂ ಕೂಡ ನಾವು ಸ್ವಸ್ತಿಕನ್ನು ಬರೀಬೇಕಾಗತ್ತೆ. ಹಾಗಾಗಿ ಮನೆಯ ಮೇನ್ ಡೋರಲ್ಲಿ, ಕಿಜೋರಿಯಲ್ಲಿ, ಹಾಗೆಯೇ ದೇವರ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಇಷ್ಟೂ ಜಾಗಗಳಲ್ಲಿ ಸ್ವಸ್ತಿಕನ್ನು ಬರೆಯೋದ್ರಿಂದ ಮನೆಗೆ ಶುಭವನ್ನು ಉಂಟು ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.